ಆತ್ಮೀಯ ಸ್ನೇಹಿತರೆ, ನಮಸ್ಕಾರ. ಮದುವೆ ಮಂಟಪ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಮದುವೆ ಮಂಟಪ ಯೂಟ್ಯೂಬ್ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ತಾವೆಲ್ಲರೂ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ.
ಹಲೋ ಗೆಳೆಯರೇ, ನಮಸ್ಕಾರ. ಇದು ಬಂದು MP Shailaja ಅವರ ಒಂದು ಮಾಹಿತಿ ಆಗಿದೆ. ಇವರು ಒಂದು ಸ್ವಂತ ಒಂದು ದುಡಿಮೆಯಲ್ಲಿ ಒಂದು ಬಟ್ಟೆ ಅಂಗಡಿಯನ್ನ ಶುರು ಮಾಡಿದ್ದಾರೆ. ಯಾರ ಒಂದು ಅಂಗಿನಲ್ಲಿ ಬದುಕಬಾರ್ದು ಅಂತ ಒಂದು ತೀರ್ಮಾನ ಮಾಡಿ ಆ ಒಂದು ಸ್ವಂತ ಒಂದು ಅಂಗಡಿಯನ್ನ ಮಾಡಿಕೊಂಡು ಒಬ್ಬರೇ ಇರುವುದಾಗಿ ಮಾಹಿತಿಯಲ್ಲಿ ಸ್ಪಷ್ಟತೆಯನ್ನ ಕೊಟ್ಟಿದ್ದಾರೆ ಇವರು. ನೋಡಿ, ಇವರು ಜೀವನದಲ್ಲಿ ಸುಖನೇ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಡೈವರ್ಸ್ ಆಗಿದೆ ಇವರಿಗೆ ಬಂದು. ನೋಡಿ, ಆದ್ರೆ ಮನೆ ಮನೆ, ದುಡ್ಡು ಕಾಸು ಎಲ್ಲ ಇವರ ಒಂದು ಕಡೆ ಇರುವುದಾಗಿ ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ನೋಡಿ, MP Shailaja ಅವರ ಒಂದು ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಡ್ತೀನಿ. ಇವರ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಅನ್ನ ಮಾಡಿ. ಗೆಳೆಯರೆ, ಇದೇ ರೀತಿ ನೀವು ಉಚಿತವಾಗಿ ನೋಟಿಫಿಕೇಶನ್ ಮೂಲಕ ಮಾಹಿತಿಗಳನ್ನ ಪಡಿಬೇಕಪ್ಪ ಅಂದ್ರೆ ವಿಡಿಯೋ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಪಕ್ಕದಲ್ಲೇ ಬರುವ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ಇದೇ ರೀತಿ ನಿಮ್ಗೆ ಹೊಸ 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 ಒಂದು ಪ್ರೊಫೈಲ್ಗಳ ಮಾಹಿತಿಗಳು ಬರ್ತಾ ಹೋಗುತ್ತೆ. ಬನ್ನಿ ಗೆಳೆಯರೆ, ಒಂದು ಶೈಲಜಾ ಅವರ ಒಂದು ಸಂಪೂರ್ಣವಾದಂತಹ ಮಾಹಿತಿಯನ್ನ
ಒಂದು MCom ಓದಿರುವುದಾಗಿ ಮಾಹಿತಿಯಲ್ಲಿ ಹೇಳಿದ್ದಾರೆ. 9 ವರ್ಷಗಳಿಂದ ಒಂದು ಕಂಪನಿಯಲ್ಲಿ ಕೆಲಸ ಮಾಡಿ ಒಂದ್ ಸ್ವಲ್ಪ ಅಲ್ಲಿ ದುಡ್ಡನ್ನ ಮಾಡಿಕೊಂಡು ನಂತರ ಇವರ ತಮ್ಮನ ಒಂದು ಸಹಾಯನ ಪಡ್ಕೊಂಡು ಇವರು ಬಟ್ಟೆ ಅಂಗಡಿಯನ್ನ ಶುರು ಮಾಡಿರೋದ್ ಬಗ್ಗೆ ನಮ್ಗೆ ಮಾಹಿತಿಯಲ್ಲಿ ಹೇಳಿಕೊಂಡಿದ್ದಾರೆ. ಇಬ್ರು ಕೆಲಸಗಾರನ ಇಟ್ಕೊಂಡು ಈ ಒಂದು ಬಟ್ಟೆ ಅಂಗಡಿಯನ್ನ ನಡೆಸುವುದಾಗಿ ಮಾಹಿತಿಯಲ್ಲಿ ತಿಳಿಸಿದ್ದಾರೆ ಇವರು. ನೋಡಿ, ಆ ಬಟ್ಟೆ ಅಂಗಡಿ ನೋಡಿ ಸ್ನೇಹಿತರೆ, ಇದೆ ನೋಡಿ ಇವರ ಒಂದು ಸ್ವಂತ ಒಂದು ಬಟ್ಟೆ ಅಂಗಡಿ. ಇಲ್ಲಿ ಲೇಡೀಸ್ ಅಂದ್ರೆ ಮಹಿಳೆಯರಿಗೆ ಬಳಸುವಂತಹ, ಮಹಿಳೆಯರು ಬಳಸುವಂತಹ ಎಲ್ಲಾ ರೀತಿಯಿಂದ ಒಂದು ಬಟ್ಟೆಗಳನ್ನ ಇಲ್ಲಿ ಮಾರುವುದಾಗಿ ತಿಳಿಸಿದ್ದಾರೆ. ಜೊತೆಗೆ ಚಿಕ್ಕ ಮಕ್ಕಳ ಒಂದು ಬಟ್ಟೆಗಳನ್ನ ಇಲ್ಲಿ ಮಾರಾಟ ಮಾಡುವುದಾಗಿ ಮಾಹಿತಿಯಲ್ಲಿ ಈ ಒಂದು ಬಟ್ಟೆ ಅಂಗಡಿ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಇನ್ಕಮ್ ಎಷ್ಟಾಗುತ್ತೆ ಅಂತ ನಮ್ಗೆ ಹೇಳ್ಕೊಂಡಿಲ್ಲ. ನೋಡಿ, ಗೆಳೆಯನ ಬಗ್ಗೆ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ ಗೆಳೆಯರು ಇವರು. ನೋಡಿ, ಯಾವುದೇ ಒಂದು ಕೆಟ್ಟ ಚಟಗಳು ಅವ್ರಿಗೆ ಇರಬಾರ್ದಂತೆ. ಇವ್ರನ್ನ ಮದುವೆ ಆಗುವಂತ ಗೆಳೆಯ ಯಾವುದೇ ಒಂದು ಕೆಟ್ಟ ಚಟಗಳಿಗೆ ಅವರು ದಾಸರಾಗಿರ್ಬಾರ್ದಂತೆ. ಕಷ್ಟದಲ್ಲೂ ಕೈ ಹಿಡಿದು ನಿಲ್ಲುವಂತಹ ಗೆಳೆಯ ಆಗಿರ್ಬೇಕಂತೆ ಅವರು. ಯಾವುದೇ ಒಂದು ವರ್ಗದವರಾದ್ರೂ ಓಕೆ, ಯಾವುದೇ ಒಂದು ಜಾತಿ ಆದ್ರೂ ಓಕೆ, ಅವರು ದುಡಿಯದೇ ಇದ್ರು ಪರವಾಗಿಲ್ಲ, ಯಾವುದೇ ಒಂದು ಜಾತಿ ಆದ್ರೂ ಓಕೆ, ಅವರು ದುಡಿಯದೇ ಇದ್ರು ಪರವಾಗಿಲ್ಲ, ಆದ್ರೆ ಇವ್ರನ್ನ ಸುಖವಾಗಿ, ನನ್ನನ್ನ ಸುಖವಾಗಿ ನೋಡಿಕೊಳ್ಳುವಂತಹ ಗೆಳೆಯ ಬೇಕು ಅಂತ ಮಾಹಿತಿಯಲ್ಲಿ ಹೇಳ್ಕೊಂಡಿದ್ದಾರೆ ಇವರು. ಅವರಿಗೆ ಅಕ್ಷರ ಜ್ಞಾನ ಅನ್ನೋದು ಸ್ವಲ್ಪ ಕಡ್ಡಾಯವಾಗಿ ಇದ್ರೆ ಒಳ್ಳೇದು ಅಂತನೂ ಕೂಡ ಹೇಳಿಕೊಂಡಿದ್ದಾರೆ. ಇದಿಷ್ಟು ಗೆಳೆಯನ ಬಗ್ಗೆ ಮಾಹಿತಿ ಆಗಿದೆ. ನೀವು ಇವೆಲ್ಲ ಕ್ವಾಲಿಟೀಸ್ ನಿಮ್ಮ ಹತ್ರ ಇದ್ರೆ ನಿಮ್ಮ ಅಭಿಪ್ರಾಯವನ್ನು ನೀವು ಧಾರಾಳವಾಗಿ ಶೇರ್ ಮಾಡಬಹುದು ಗೆಳೆಯರೇ. ನೋಡಿ ಗೆಳೆಯರೇ, ಇದು ಬಂದು ಇವರ ಒಂದು ಸ್ವಂತ ಒಂದು ಮನೆ ಆಗಿದೆ. ಈ ಒಂದು ಮನೆ ಬಂದು ಧಾರವಾಡದಲ್ಲಿ ಇರುವುದಾಗಿ ಮಾಹಿತಿಯಲ್ಲಿ ಹೇಳ್ಕೊಂಡಿದ್ದಾರೆ ಗೆಳೆಯರೇ. 2 ಬೆಡ್ರೂಮ್ ಇರುವಂತ ಮನೆ ಆಗಿದೆ. ನೀರ್ ವ್ಯವಸ್ಥೆ ಎಲ್ಲಾ ಒಂದು ಸಂಪೂರ್ಣವಾಗಿ ಇದೆ ಅಂತ ಆ ಮಾಹಿತಿಯಲ್ಲಿ ಹೇಳಿದ್ದಾರೆ ಇವರು. ಇದೇ ಮನೆಯಲ್ಲಿ ಈಗ ವಾಸ ಮಾಡುವುದಾಗಿಯೂ ಕೂಡ ಮಾಹಿತಿಯಲ್ಲಿ ಸ್ಪಷ್ಟತೆಯನ್ನ ಕೊಟ್ಟಿದ್ದಾರೆ ಇವರು. ನೋಡಿ, ಇವರ ಒಂದು ಮಾಹಿತಿಗೆ ಬರೋದಾದ್ರೆ ಗೆಳೆಯರೇ, ಹೆಸರು ಬಂದು MP Shailaja ಅಂತ, ತಂದೆ ಹೆಸರು ಮಲ್ಲಿಕಾರ್ಜುನ, ತಾಯಿ ಶಿವಮ್ಮ ಅಂತ ಹೇಳ್ಕೊಂಡಿದ್ದಾರೆ. ಇವ್ರದ್ದು ಆಸ್ತಿ ಬಂದು ಒಂದು ಸ್ವಂತ ಒಂದು ಮನೆ ಇದೆ. ಸೆಕೆಂಡ್ಸ್ ನಲ್ಲಿ ಕಾರನ್ನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಬಟ್ಟೆ ಅಂಗಡಿ, ಯಾವಾಗ್ಲೇ ನೋಡ್ದಂಗೆ ಬಟ್ಟೆ ಅಂಗಡಿ ಕೂಡ ಇದೆ. 10 ಲಕ್ಷ ರೂಪಾಯಿ ಹಣವನ್ನ ಆ ಒಂದು FD ಅನ್ನ ಮಾಡಿಸಿರುವುದಾಗಿ, ಬ್ಯಾಂಕ್ ನಲ್ಲಿ FD ಅನ್ನ ಮಾಡಿಸಿದ್ದಾರಂತೆ. ಜೊತೆಗೆ ಒಂದು 155 ಗ್ರಾಮ್ ಚಿನ್ನದ ಒಡವೆಗಳು ಕೂಡ ಇದಾವಂತ ಹೇಳ್ಕೊಂಡಿದ್ದಾರೆ. ಇವೆಷ್ಟು ಇವರ ಒಂದು ಸ್ವಂತ ಒಂದು ದುಡಿಮೆಯಲ್ಲಿ ಮಾಡಿಕೊಂಡಂತ ಒಂದು ಆಸ್ತಿ ಒಂದು ವಿವರ ಅಂತ ತಿಳಿಸಿದ್ದಾರೆ ಇವರು. ಇವರ ಒಂದು ಹಾಬಿ ಬಂದು ಒಂದು ಯೋಗ ಮಾಡ್ತಾರಂತೆ. ಮಾರ್ನಿಂಗ್ ಸಂಜೆ ಟೈಮ್ ಅಲ್ಲಿ ಒಂದು ಯೋಗ ಮಾಡುವುದಾಗಿ ತಿಳಿಸಿದ್ದಾರೆ. ಜೊತೆಗೆ ಬಟ್ಟೆಗಳನ್ನ ಮಾರಾಟ ಮಾಡುವುದು ನನ್ನ ಹವ್ಯಾಸ ಅಂತನೂ ಕೂಡ ಹೇಳ್ಕೊಂಡಿದ್ದಾರೆ ಇವರು. ಇವರ ಊರು ಬಂದು ಸ್ವಂತ ಊರು ಬಂದು ಒಂದು ಮನೆ ಕೂಡ ಇರುವುದು ಧಾರವಾಡದಲ್ಲೇ ಗೆಳೆಯರೆ. ಇವರ ಬಟ್ಟೆ ಅಂಗಡಿ ಮಾಡ್ತಾ ಇರೋದು ಹುಬ್ಬಳ್ಳಿಯಲ್ಲಿ ಅಂತ ಹೇಳ್ಕೊಂಡಿದ್ದಾರೆ ಇವರು. ಇವರ ಎತ್ತರ ಬಂದು 156 ಸೆಂಟಿಮೀಟರ್, ತೂಕ ಬಂದು 68 ಅಂತ ಮಾಹಿತಿಯಲ್ಲಿ ಹೇಳ್ಕೊಂಡಿದ್ದಾರೆ. ಇವರ ನಿಜವಾದ ಒಂದು ವಯಸ್ಸು ಬಂದು 36ರಲ್ಲಿ ಇದೆ ಅಂತ ಹೇಳ್ಕೊಂಡಿದ್ದಾರೆ ಗೆಳೆಯರೆ. ನೋಡಿ, ಇವರು ಕೊಟ್ಟಂತ ಮಾಹಿತಿ ನಿಮ್ಗೆ ಗೆಳೆಯರೆ, ಶೈಲಜಾ ಅವರು ಕೊಟ್ಟಂತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಅಭಿಪ್ರಾಯವನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಎಲ್ಲಾ ಕಮೆಂಟ್ ಗಳನ್ನ ಶೈಲಜಾ ಅವರು ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಇಷ್ಟ ಆದವರಿಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಟ್ಟು ಅಥವಾ ಅವ್ರನ್ನ ಸಂಪರ್ಕಿಸ್ತೀನಿ ಅಂತಾನು ಕೂಡ ಹೇಳ್ಕೊಂಡಿದ್ದಾರೆ ಇವರು. ಗೆಳೆಯರೆ, ಇವ್ರು ನಿಮ್ಗೆ ಇಷ್ಟ ಇದ್ರೆ ಕಮೆಂಟ್ ಮಾಡಿಲ್ಲ ಅಂದ್ರೆ ಬೇಡ. ಮುಂದಿನ ಒಂದು ಮಾಹಿತಿಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.